ಹೆಂಗಸರು ಮುಟ್ಟಾದ ಸಂದರ್ಭದಲ್ಲಿ ಕೋಟಿ ಕೊಟ್ಟರೂ ನೀವು ಇಂತಹ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಮುಟ್ಟುವುದಕ್ಕೆ ಹೋಗಲೇಬೇಡಿ. ಇದರಿಂದ ದಟ್ಟ ದರಿದ್ರ ದೋಷಗಳು ನಿಮ್ಮನ್ನು ಆವರಿಸುತ್ತದೆ. ದುಡ್ಡಿನ ಸಮಸ್ಯೆಗಳು ಶೀಘ್ರವಾಗಿ ನಿಮಗೆ ಆವರಿಸುತ್ತದೆ. ಮನೆಯ ಏಳಿಗೆ ಎಂದೂ ಆಗುವುದಿಲ್ಲ. ವರ್ಷಗಟ್ಟಲೆ ದರಿದ್ರಗಳು ನಿಮ್ಮನ್ನು ಸುತ್ತಿಕೊಳ್ಳುತ್ತದೆ. ಆದ್ದರಿಂದ ಇಂತಹ ವಸ್ತುಗಳನ್ನು ಹೆಂಗಸರು ತಿಂಗಳುಗಳ ಸಮಸ್ಯೆಯ ಸಂದರ್ಭದಲ್ಲಿ ಮುಟ್ಟುವುದಕ್ಕೆ ಹೋಗಲೇಬಾರದು. ಅದು ಯಾವ ವಸ್ತುಗಳು ಅಂತ ತಿಳಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಬೇಕು. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ನಾವು ಹಾಕುವಂತಹ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಾಗೂ ವಶೀಕರಣ ಯಂತ್ರ ಸಿದ್ಧಿಗಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನು ಸಂಪರ್ಕಿಸಿ. ಹೆಂಗಸರು ಹೆಣ್ಣು ಮಕ್ಕಳು ದೈವಿ ಸ್ವರೂಪ ಎಂದು ಕರೆಯುತ್ತಾರೆ. ಇಂತಹ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಹೊರಗಡೆಯಾದ ಸಂದರ್ಭದಲ್ಲಿ, ಋತುಮತಿಯಾದಂತಹ ಸಂದರ್ಭದಲ್ಲಿ, ತಿಂಗಳುಗಳ ಸಮಸ್ಯೆಗಳ ಇದ್ದ ದಿನಗಳಲ್ಲಿ ಇಂತಹ ವಸ್ತುಗಳನ್ನು ಖಂಡಿತ ಮುಟ್ಟುವುದಕ್ಕೆ ಹೋಗಬಾರದು. ಯಾವುದೇ ರೀತಿಯಾದಂತಲೂ ಅನಾನುಕೂಲ ಆಗುವುದು ಹೆಚ್ಚಾಗಿರುತ್ತದೆ. ದೈವ ಸ್ವರೂಪವಾಗಿರುವಂತಹ ಈ ಋತುಮತಿಯಾದಂತಹ ಹೆಣ್ಣು ಮಕ್ಕಳು ಅವರ ತಿಂಗಳ ಸಮಸ್ಯೆಗಳು ಪ್ರಕೃತಿಯ ದತ್ತವಾದಂಥದ್ದು. ಆದರೆ ಕೆಲವು ನಿಯಮಗಳು ಅನುಸಾರ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮತ್ತು ಹಿಂದೂ ಧರ್ಮದ ಪ್ರಕಾರ ಇಂತಹ ಸಂದರ್ಭದಲ್ಲಿ, ಇಂತಹ ಸಮಯದಲ್ಲಿ ನೀವು ಯಾವುದೇ ಕೆಲಸ ಮಾಡುವಾಗಲೂ ಎಚ್ಚರಿಕೆಯಿಂದ ಮಾಡಿಕೊಳ್ಳಬೇಕು. ಏಕೆಂದರೆ ಒಂದು ಮಡಿ ಮೈಲಿಗೆ ಅನ್ನುವ ಒಂದು ಆಚರಣೆ ಸನಾತನ ಕಾಲದಿಂದಲೂ ಬಂದಿರುತ್ತದೆ. ಅದರ ಅನುಸಾರವಾಗಿ ಅವರಿಗೆ ಯಾವುದೇ ಕಾರಣಕ್ಕೂ ಒಂದು ರೆಸ್ಟ್ ಅನ್ನುವುದು ಬೇಕಾಗುತ್ತೆ. ತೀವ್ರ ರಕ್ತಸ್ರಾವವಾಗಿರುತ್ತೆ, ತುಂಬ ಮೈಕೈ ನೋವು, ಹೊಟ್ಟೆ ನೋವು ಬಂದಿರುವ ಸಮಸ್ಯೆಯೂ ಕೂಡ ಅವರಿಗಾಗಿರುತ್ತೆ. ಆದ್ದರಿಂದ ಅಂತಹ ಸಂದರ್ಭದಲ್ಲಿ ಅವರಿಗೆ ಮುಖ್ಯವಾಗಿ ವಿಶ್ರಾಂತಿ ಅನ್ನುವುದು ಅತ್ಯಗತ್ಯವಾಗಿರುತ್ತದೆ. ಆ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಕಾರ್ಯಗಳ ಕಡೆಗೆ ಸ್ವಲ್ಪ ಗಮನ ಹರಿಸದೆ ನೀವು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಅಂದ ಹಾಗೆ ನೀವು ಯಾವುದೇ ಕಾರಣಕ್ಕೂ ದೇವರ ಮನೆಗೆ ಹೋಗಿ ದೇವರ ಪಾತ್ರೆಗಳನ್ನು ತೆಗೆದುಕೊಂಡು ಬರುವುದು, ದೇವರ ಪೂಜೆಗಳನ್ನು ಮಾಡುವುದು ಮತ್ತು ತುಳಸಿ ಗಿಡವನ್ನು ಮುಟ್ಟಿ ನಮಸ್ಕರಿಸಿಕೊಳ್ಳುವುದು ಹಾಗೂ ತುಳಸಿ ಗಿಡದ ಮೇಲೆ ನಿಮ್ಮ ನೆರಳು ಬೀಳದ ಹಾಗೆ ನೋಡಿಕೊಳ್ಳಬೇಕು. ಇದರಿಂದ ಅನಾಹುತಗಳು ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹೆಣ್ಣು ಮಕ್ಕಳಿಗೆ ಅದರಲ್ಲೂ ತುಂಬ ವಿಶಿಷ್ಟವಾದಂತಹ ಸಂದರ್ಭದಲ್ಲಿ ಅವರು ಆರೋಗ್ಯದ ಕಡೆಗೆ ಗಮನವನ್ನು ಹರಿಸಬೇಕಾಗುತ್ತದೆ. ಗಮನ ಹರಿಸುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಅವರು ನೋಡುವುದಿಲ್ಲ.
ಇಲ್ಲದಿದ್ದರೆ ಅನಾನುಕೂಲವಾಗಿ ಸಮಸ್ಯೆಗಳು ಬರುತ್ತದೆ. ದೀಪವನ್ನು ತೊಳೆಯುವುದು, ಪಾತ್ರೆಯನ್ನು ಬೆಳಗುವುದು, ಅಡುಗೆ ಮನೆಗೆ ಹೋಗಿ ಕೆಲಸಗಳನ್ನು ಮಾಡುವುದು, ಇದ್ಯಾವುದು ಮಾಡೋದಕ್ಕೆ ಹೋಗಲೇಬೇಡಿ. ಮುಖ್ಯವಾಗಿ ದೇವರ ಪೂಜೆ ಸಾಮಗ್ರಿಗಳನ್ನು ಸ್ವಚ್ಛಗೊಳಿಸುವುದಾಗಿರಬಹುದು, ದೇವರಿಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸಗಳನ್ನು ಮಾಡಲೇಬಾರದು. ಇದರಿಂದ ದಟ್ಟ ದರಿದ್ರಗಳು ಆವರಿಸುವಂತಾಗುತ್ತದೆ. ಮನೆಯಲ್ಲಿ ಅಶಾಂತಿಯ ವಾತಾವರಣ ಅನ್ನುವುದು ನೆಲೆಸುತ್ತದೆ. ಮನೆಗೆ ದುಡ್ಡಿನ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಅನಿರೀಕ್ಷಿತ ಅಪಘಾತಗಳು ನಡೆಯುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಇಂತಹ ತಪ್ಪುಗಳನ್ನು ಹೆಂಗಸರು ಮಾಡುತ್ತಿದ್ದರೆ ಅದನ್ನು ಇವತ್ತೇ ನಿಲ್ಲಿಸಬೇಕು. ಮತ್ತು ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೂ, ಹೇಳಿಕೊಳ್ಳಲಾಗದ ಕಷ್ಟಗಳಿಂದ ನೀವು ಕೊರಗುತ್ತಿದ್ದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.